ಬೋನಸ್ ಪಾಯಿಂಟ್ ಅನ್ನು ಖಚಿತವಾಗಿ ಕ್ಯಾಚ್ ಹಿಡಿಯುವಂತ ಪ್ರಯತ್ನ, ಕ್ಯಾಚ್.
ಎಂತ ಮಗ?
ಆ ಜ್ಯೂಸ್ ನಿಜವಾಗ್ಲೂ ಜ್ಯೂಸ್ ಕೊಡ್ತಾರೆ ಮತ್ತೆ ಮಳ್ ಮಾಡಿ ಕೊಡೋದ್ರ.
ಹೌದು, ಮಳ್ಬಡಿ ಕೊಡತ್ತೆ ಈಗ. ಒಂದಕ್ಕೆ ನನಗೆ ನಿಜವಾಗ್ಲೂ ಜ್ಯೂಸ್ ಕೊಡ್ತಾ ಇಲ್ಲ, ಮುಳ್ಬಡಿ ಕೊಡತ್ತೆ.
ಉತ್ತಮವಾದ ಹಿಡಿತಗಾರಿಕೆ, ಉತ್ತಮವಾದಂತ ಹಿಡಿತಗಾರಿಕೆ. ಮಕ್ಕಳು ದಯವಿಟ್ಟು ಜೀವ ತಪ್ಪಿಸ್ಕೋಬೇಕು. ಮದಗಜಗಳ ಕಾದಾಟ, ಜೀವ ತಪ್ಪಿಸ್ಕ ಹಚ್ಚಿಕೊಳ್ಬೇಕು.
ಭಗವದ್ಗೀತೆ ಯಾವ್ದಾದ್ರು ಒಂದು ಶ್ಲೋಕ, ಯಾರಾದ್ರೂ ಪರವಾಗಿಲ್ಲ, ಸಿಂಪಲ್. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಯಾರಿಗಾರು ಗೊತ್ತಾ ಅಥವಾ ಬೇರೆ ಯಾರು ಗೊತ್ತಾ? ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ನಮ್ಮೂರಲ್ಲಿ ಶ್ರೀ ಜಟ್ಕೇಶ್ವರ ಟ್ರೋಫಿ 2025 ಅಂತ ನಮ್ಮೂರ ಯುವಕರು ಸೇರ್ಕೊಂಡು ಆಯೋಜನೆ ಮಾಡಿದ್ದಾರೆ. ಸೊ ಆ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ನೋಡಿ, ಎಲ್ಲಾ ತಯಾರಿ ಕೂಡ ಆಗಿದೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಒಂದು ಚಿಕ್ಕದಾದಂಥ ಸಭಾ ಕಾರ್ಯಕ್ರಮ ಇರುತ್ತೆ ಮತ್ತು ಉದ್ಘಾಟನೆಯ ಕಾರ್ಯಕ್ರಮ ಇರುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಮಾಜಿ ಶಾಸಕರಾದ ಶ್ರೀ ಸುನಿಲ್ ನಾಯ್ಕ್ ಇವರು ಆಗಮಿಸ್ತಾ ಇದ್ದಾರೆ. ಸೊ ಆ ಕಾರಣಕ್ಕಾಗಿ ಎಲ್ಲಾ ತಯಾರಿಗಳು ನಡೆದಿದೆ. ಒಂದ್ಸಲ ನಾನು ಈ ಒಂದು ಜಾಗವನ್ನ ತೋರಿಸ್ತೀನಿ. ಅನಂತರ ಇಲ್ಲಿ ನಾನೊಂದು ಚಿಕ್ಕ ಹೋಸ್ಟ್ ಅನ್ನ ಮಾಡ್ತಾ ಇದ್ದೀನಿ. ಅಂದ್ರೆ ಈ ಸಭಾ ಕಾರ್ಯಕ್ರಮದ ಹೋಸ್ಟ್ ಅನ್ನ ಮಾಡ್ತಾ ಇದ್ದೀನಿ. ನಾನು ಹೆಚ್ಚಾಗಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದಾಗ ಹೋಸ್ಟ್ ಮಾಡಿದ ಅಥವಾ ನಿರೂಪಣೆ ಮಾಡಿದ್ದನ್ನ ವಿಡಿಯೋ ಮಾಡೋದಕ್ಕೆ ಹೋಗಲ್ಲ. ಯಾಕಂದ್ರೆ ಎಲ್ಲಾದ್ರೂ ಎಡವಟ್ಟುಗಳಾಗ್ಬೋದು ಅನ್ನೋ ಸಲುವಾಗಿ, ನನ್ನ ಕಾನ್ಸಂಟ್ರೇಷನ್ನು ಹೆಚ್ಚು ಕಮ್ಮಿ ಆಗ್ಬೋದು ಅನ್ನೋ ಸಲುವಾಗಿ ಯಾವತ್ತೂ ಇದನ್ನೆಲ್ಲ ವಿಡಿಯೋ ಮಾಡಲ್ಲ. ಬಟ್ ಇವತ್ತು ಸಾಧ್ಯ ಆದ್ರೆ ವಿಡಿಯೋ ಮಾಡ್ತೀನಿ. ಅದಕ್ಕೂ ಹೆಚ್ಚಾಗಿ ಇಲ್ಲಿಯ ಏನೆಲ್ಲ ಅರೇಂಜ್ಮೆಂಟ್ ಆಗಿದೆ, ಏನ್ ಕತೆ ಅಂತ ತೋರಿಸ್ತೀನಿ. ಸ್ನೇಹಿತರೆ ನೋಡಿ, ಕಾರ್ಯಕ್ರಮದ ಭಾಗವಾಗಿ ಒಂದು ಎದುರುಗಡೆ ಸುನಿಲ್ ನಾಯ್ಕ್ ಅವರ ಒಂದು ದೊಡ್ಡದಾದಂತ ಬ್ಯಾನರ್ ಅನ್ನ ಹಾಕಲಾಗಿದೆ. ಸಂಜೆ ಒಂದು ರಾತ್ರಿ ಒಂದು 8 8 8 8 ಆಯ್ತು ಅಂತ ಅನ್ಸುತ್ತೆ. ನೋಡಿ, ಇದು ವೇದಿಕೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮೂರಿನ ಯೂತ್ಸ್ ಅಂದ್ರೆ ಯುವಕರು ಮಾಡಿದಂತ ಒಂದು ಅರೇಂಜ್ಮೆಂಟ್ ಇವೆಲ್ಲ. ನೋಡಿ, ಇದು ಕ್ರೀಡಾಂಗಣಕ್ಕೆ ಹೋಗುವಾಗ ಒಂದು welcome ಮಂಟಪವನ್ನು ಮಾಡಿದ್ದಾರೆ ಇಲ್ಲಿ. ಆನಂತರ ಒಳಗಡೆ ಒಂದು ವಿಶೇಷ ಅಂತಂದ್ರೆ ಇವತ್ತು ಜೂನಿಯರ್ ತಂಡ ಪುಟಾಣಿಗಳು ಕೂಡ ಪ್ರದರ್ಶನ ಪಂದ್ಯವನ್ನ ಆಡ್ತಾ ಇದ್ದಾರೆ. ಇದೆಲ್ಲ ಮ್ಯಾಟ್ ವ್ಯವಸ್ಥೆ, ಆಲ್ರೆಡಿ ಲಾಸ್ಟ್ ಲೈನ್ಗಳೆಲ್ಲ ಎಳೆದಿದ್ದಾರೆ ಈಗ. ಮತ್ತೆ ಇಲ್ಲೆಲ್ಲ ಅರೇಂಜ್ಮೆಂಟ್ ತೋರಿಸಿಲ್ಲ, ಯುವಕರೆಲ್ಲ ತುಂಬಾ ಜೋಶಲ್ಲಿದ್ದಾರೆ. ಇವರೆಲ್ಲ ನಮ್ಮೂರ ಮಕ್ಕಳು ನೋಡಿ. ಹಾಯ್, ನೀವೆಂತ ಬಂದಿರಿ ಇಷ್ಟು ಮೊದ್ಲೇ? ಹೌದಾ? ಕಬಡ್ಡಿ ಆಡ್ತಾರಾ ನೋಡ್ತಾರಾ? ಚಿಕ್ಕದಾದಂತ ವೇದಿಕೆ, ಒಂದಷ್ಟು ಜನ ಈ ವೇದಿಕೆ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಮತ್ತು ಉದ್ಘಾಟಕರಾಗಿ ಭಾಗವಹಿಸ್ತಾ ಇದ್ದಾರೆ. 60 kg ವಿಭಾಗದ ಹೊನಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯಾವಳಿ ಜಟ್ಕೇಶ್ವರ ಗೆಳೆಯರ ಬಳಗ ತಲಗೋಡು ಭಟ್ಕಳ ಇವರ ಆಶ್ರಯದಲ್ಲಿ ಜಟ್ಕೇಶ್ವರ ಟ್ರೋಫಿ 2025 ಸಾವರ್ಕರ್ ಗೆಳೆಯರ ಬಳಗ ತಲಗೋಡು. ಆನಂತರ ನಿಮಗೆ ವೇದಿಕೆ ಮೇಲ್ಗಡೆಯಿಂದ ನಿಮಗೆ ಕಪ್ಪನ್ನು ತೋರಿಸ್ತೀನಿ. ಭಾರೀ ಗಾತ್ರದ ಕಪ್ಪುಗಳು ಎಷ್ಟು ಹೈಟ್ ಆಗಿದೆ ಅಂತ ನಿಮಗೆ ನಾನು ನಿಜವಾಗ್ಲೂ ಇದೆಲ್ಲ ಎತ್ತೋಕ್ಕಾಗುತ್ತಾ ಅಂತ ಅಷ್ಟು ಈಗ ಸದ್ಯ ಓಪನ್ ಮಾಡದಿರೋ ಕಾರಣಕ್ಕೆ ಕವರಪ್ ಆಗಿದೆ. ಒಂದು 8 to 10 feet ಇರ್ಬೋದು ಅಂತ ಫಸ್ಟ್ ಪ್ರೈಸ್. ಅಷ್ಟು ಹೈಟ್ ಆಗಿರುವಂಥ ಕಪ್ಪುಗಳಿವು. ಬಟ್ ಇದನ್ನ ಕ್ಯಾರಿ ಮಾಡೋದು ಹೆಂಗೆ, ಅಥವಾ ಮನೇಲಿ ಅಥವಾ ಎಲ್ಲಾರು ಯಾವ್ದಾದ್ರು ಜಾಗದಲ್ಲಿ ಇಡೋಕೆ ಮಾತ್ರ ತುಂಬಾ ದೊಡ್ಡ ಜಾಗ ಬೇಕಾಗತ್ತೆ. ಏ ನೀವೆಲ್ಲ ಆಡೋರು ಎಲ್ಲಾದ್ರ? ಯಾವ್ದು ಯಾವ ಟೀಮು ನಿಮ್ದು? ಎಲ್ಲ ಜಟ್ಕೇಶ್ವರ ಬಳಗ ಜೂನಿಯರ್. ಎಲ್ಲ ಜಟ್ಕೇಶ್ವರ ಬಳಗ ಜೂನಿಯರ್ ಯಾರ್ಯಾರು ಆಡ್ತೀರಿ? ನಿನ್ನ ಹೆಸರು ಅಂತ? ಕ್ಯಾಪ್ಟನ್ ನೀನು?
ನಾ ಕ್ಯಾಪ್ಟನ್ ಅಲ್ಲ.
ಮತ್ತೆ ಯಾರು ಕ್ಯಾಪ್ಟನ್? ಜಟ್ಕೇಶ್ವರ ಕ್ಯಾಪ್ಟನ್.
ಟೀಮ್ ನಾನು.
ಹೌದಾ? ಮತ್ತೆ ನಿಮ್ದು ಅಪೋಸಿಟ್ ಪಾರ್ಟಿ ಯಾವ್ದು? ಇದು ಯಾವ್ದಾ?
ಹೌದು.
ಯಾವ್ದಿದು ಹೆಸರೆಂತ? ಜೈ ಬಜರಂಗಿ ಅಲ್ಲ, ತಲಗೋಡ್.
ಜೈ ಬಜರಂಗಿ ತಲಗೋಡ್.
ಇದೆರಡು ಟೀಮ್ಗಳ ಮಧ್ಯೆ ಒಂದು ಪ್ರದರ್ಶನ ಪಂದ್ಯ ಕೂಡ ಆಯೋಜನೆ ಆಗಿದೆ. ಮೊದಲು ಇವರನ್ನ ಆಡಿಸೋದು, ಚಿಕ್ಕ ಮಕ್ಕಳನ್ನ ಕಣಕ್ಕಿಳಿಸುವ ಅಂತ ಇದ್ದೀವಿ. ನಿಜವಾಗ್ಲೂ ಕಬಡ್ಡಿ ಪಂದ್ಯಾವಳಿಗಳು ರಣರೋಚಕವಾಗಿರುತ್ತೆ, ಭರಪೂರ ಎಂಟರ್ಟೈನ್ಮೆಂಟ್ ಕೂಡ ಇರುತ್ತೆ. ಒಂದು ಒಳ್ಳೆ ಟೈಮ್ ಪಾಸ್ ಕಬಡ್ಡಿ ಆಟ, ಮತ್ತು ಅಷ್ಟೇ ರಿಸ್ಕ್ಗಳು ಕೂಡ ಇರುತ್ತೆ. ಆದ್ರೆ ಇಲ್ಲಿ ಮ್ಯಾಟ್ ಏನ್ ಹಾಕಿದ್ದಾರೆ, ಈ ಮ್ಯಾಟ್ ಈಗೇನು ಇದೆ, ಈ ಮ್ಯಾಟ್ ಸ್ವಲ್ಪ ಸ್ಮೂತ್ ಆಗಿರೋ ಕಾರಣಕ್ಕೆ ಇಲ್ಲಿ ಅಷ್ಟು ದೊಡ್ಡ ಗಾಯ ಗೀಯ ಸಮಸ್ಯೆಗಳಾಗಲ್ಲ.
ವೀಕ್ಷಕರಲ್ಲಿ ವಿನಂತಿ, ಇಲ್ಲಿ ಕೆಲವೇ ಕ್ಷಣ,
ಬಟ್ ನಾವು ಅವಾಗೆಲ್ಲ ಚಿಕ್ಕವರಿದ್ದಾಗ ಆಡ್ತಾ ಇದ್ವಿ, ಈ ಖಾಲಿ ನೆಲದ ಮೇಲೆ ಆಡ್ತಾ ಇದ್ವಿ. ಆ ಸಂದರ್ಭದಲ್ಲಿ ನಿಜಕ್ಕೂ ಮೈಗೆ ತುಂಬಾ ಏಟ್ ಆಗ್ತಾ ಇತ್ತು. ಬಟ್ ಈಗ ಅಂಥದ್ದೆಲ್ಲ ಸೀನ್ ಇಲ್ಲ.
ಇನ್ನು ಕೆಲವೇ ಕ್ಷಣಗಳಲ್ಲಿ
ಯಾರು ಕೇಳ್ತಾವ್ರು ಕೊಡ್ಬೇಕು.
ಮಕ್ಕಳಿಂದ ಬಹುಮಾನ ಉಂಟಾ?
ಉಂಟು.
ಇವತ್ತಿನ ಈ ಪಂದ್ಯ ಕೂಟದಲ್ಲಿ
ಕಲ್ಲಂಗಡಿ ಜ್ಯೂಸ್ ಉಂಟು.
ಕೆಲವೊಂದು ಕ್ವಶನ್ ಗಳನ್ನ ಕೇಳ್ತೀನಿ ಮಕ್ಕಳಿಗೆ. ಮಕ್ಕಳೆಲ್ಲ ರೆಡಿ? ನೀವೇನಾದ್ರೂ ಆನ್ಸರ್ ಕೊಟ್ರೆ ಅವ್ರಿಗೊಂದೊಂದು ಅರ್ಧನ ಅಥವಾ ಫುಲ್ ಕಲ್ಲಂಗಡಿ ಜ್ಯೂಸ್ ಆಯ್ತಾ? ಕಬಡ್ಡಿ ಒಂದು ತಂಡದಲ್ಲಿ ಎಷ್ಟು ಜನ ಆಟಗಾರರು ಇರ್ತಾರೆ?
ಒಬ್ಬೊಬ್ರು ಕೊಡ್ಬೇಕು.
ಯಾರು ಪ್ರಶ್ನೆಗೆ ಉತ್ತರ ಕೊಡ್ತಾರೆ ಕರೆಕ್ಟ್ ಆಗಿ ಅವ್ರ ಕೈ ಎತ್ತಬೇಕು ಫಸ್ಟ್.
ಒಂದ್ ನಿಮಿಷ, ಎರಡು ಟೀಮ್ ಮಾಡು, ಎರಡು ಟೀಮ್ ಮಾಡು, ಎರಡು ಟೀಮ್ ಮಾಡು.
ಎರಡು ಟೀಮ್ ಮಾಡೋಣ, ಎ ಮತ್ತು ಬಿ.
ಈಚಿನವ್ರು, ಈಚೆಗೆ, ಈಚಿನವ್ರು.
ಅಥವಾ ಇದು ನಿಮ್ದು ಎರಡು ಟೀಮ್ ಅದಲ್ಲ, ಜೈ ಹನುಮಾನ್ ಮತ್ತೆ ಯಾವ್ದು? ಜೈ ಹನುಮಾನ್ ಮತ್ತೆ ಯಾವ್ದು?
ಜೂನಿಯರ್ ಜಟ್ಕೇಶ್ವರ.
ಅಲ್ಲಲ್ಲ, ಒಂದು ಜೈ ಹನುಮಾನ್ ಜೈ ಬಜರಂಗಿ ತಲಗೋಡು, ಮತ್ತೊಂದು ಜೂನಿಯರ್ ಜಡ್ಕೇಶ್ವರ ತಲಗೋಡು ಬಳಗ ತಲಗೋಡು. ಯಾವ್ದು ಜೂನಿಯರ್ ಜಡ್ಕೇಶ್ವರ? ಯಾವ್ದು ಇದಾ?
ಇದು ಗರ್ಲ್ಸ್ ಮತ್ತು ಬಾಯ್ಸ್ ಆಯ್ತು.
ಇದು ಹೇ ಗರ್ಲ್ಸ್ ಮತ್ ಬಾಯ್ಸ್ ಆಯ್ತಲ್ಲ, ಇದೇ ಹೆಂಗಾತದ?
ಇದು
ಅವ್ರು ಆಡ್ತಾರೆ ಈಗ. ಮಿಕ್ಸ್ ಮಾಡೋ ಒಂದ್ ಸ್ವಲ್ಪ ಜನ ನೀವು ತಗೊಳ್ಳಿ.
ಈಗ ಮಿಕ್ಸ್ ಮಾಡು. ಒಂದ್ ನಾಲ್ಕು ಜನ ಈಚೆ ಬನ್ನಿ.
ಎರಡು ಟೀಮ್ ಆಚೆ ಈಚೆ ಬನ್ನಿ, ಎರಡು ಟೀಮ್ ಆಚೆ ಈಚೆ ಬನ್ನಿ.
ಏ ಈಚೆ ಬನ್ನಿ, ಜಾಸ್ತಿ ಜ್ಯೂಸ್ ಉಂಟು, ಈಚೆ ಬನ್ನಿ, ಜಾಸ್ತಿ ಜ್ಯೂಸ್ ಉಂಟು.
ಏಯ್ ಏಯ್ ಹೇಳ ಕೇಳ್ಬೇಕೇನು? ಇದು ಯಾವ ಡ್ರೆಸ್ ಇದು?
ಆಯ್ತು ಆಯ್ತು.
ಇದೆಲ್ಲ ಜಡ್ಕೇಶ್ವರ ಅಲ್ಲ, ಜಡ್ಕೇಶ್ವರ ಜೂನಿಯರ್. ಈ ಕ್ವಶನ್ ಸ್ಟಾರ್ಟ್ ಮಾಡುವ, ಎಲ್ಲ ಓದೋಕಿಲ್ಲ. ಹಾ,
ನಾ ಹೇಳ್ತೆ ಕೇಳ,
ಯಾರಿಗ ಆನ್ಸರ್ ಬರ್ತದೆ ಅವ್ರ ಕೈ ಮಾಡ್ಬೇಕು, ಕೈ ಎತ್ಬೇಕಾ?
ಯಾರು ಕೇಳಿದ್ರು ಅವ್ರು ಮಾತ್ರ ಹೇಳ್ಬೇಕ. ಈ ಟೀಮ್ ಕೇಂದ್ರ ಈ ಟೀಮ್, ಆ ಟೀಮ್ ಕೇಂದ್ರ ಆ ಟೀಮ್.
ಆಯ್ತಾ?
ಹಾ, ಕೂಗ್ರು ಜ್ಯೂಸ್ ಇಲ್ಲ, ಕೂಗ್ರು ಜ್ಯೂಸ್ ಇಲ್ಲ.
ಓಕೆನಾ? ಹಾ, ಕೂರ ಜ್ಯೂಸ್ ಇಲ್ಲ, ಓಕೆನಾ? ಈಗ ಅದು ಬೇಡ, ಆ ಕ್ವಶನ್ ಎಲ್ರಿಗೂ ಗೊತ್ತುಂಟಲ್ಲ. ಇಲ್ಲ ಕೇಳುವ. ಕಬಡ್ಡಿ ಆಟದಲ್ಲಿ ಎಕ್ಸ್ಟ್ರಾ ಪ್ಲೇಯರ್ ಎಷ್ಟು ಜನ ಇರ್ತಾರೆ? ಒಂದು ಟೀಮ್ ಅಲ್ಲಿ ಎಕ್ಸ್ಟ್ರಾ ಪ್ಲೇಯರ್ ಎಷ್ಟು ಜನ ಇರ್ತಾರೆ? ಯಾರು ಕೊಡುವ ಫಸ್ಟ್? ತಲಗೋಡು ಟೀಮ್ ಇವ್ರು ಕೊಡುವಲ್ಲ, ಜಡ್ಕೇಶ್ವರ. ಹಾ, ಎಷ್ಟು? ಮೂರ. ನಿನ್ನ ಹೆಸರಂತ? ಮಯೂರ. ಹಾ, ಮಯೂರ ಆನ್ಸರ್ ಕೊಟ್ಟನ? ಮಯೂರ ಆನ್ಸರ್ ಕೊಟ್ಟನ? ಅಲ್ಲಿ ಜ್ಯೂಸ್ ಅವನ್ ಲಿಸ್ಟ್ ಒಂದ್ ಎಂಟ್ರಿ ಮಾಡಿ ಒಂದ್ ಜ್ಯೂಸ್ ಆಯ್ತಾ? ಅದಾದ್ಮೇಲೆ ಎಲ್ರಿಗೂ ಸ್ವಲ್ಪ ಹಿಂದಾಗಿ, ಇಲ್ಲಿ ವೈರ್ ಕಮ್ಮಿ ಅದ, ಹಿಂದಾಗಿ ಒಂಚೂರು. ನೆಕ್ಸ್ಟ್ ಲಾಸ್ಟ್ ಕಬಡ್ಡಿ ಪಂದ್ಯಾವಳಿಯಲ್ಲಿ, ಪ್ರೋ ಕಬಡ್ಡಿ ಮ್ಯಾಚ್ ಅಲ್ಲಿ ವಿನ್ ಆದಂತ ಟೀಮ್ ಯಾವುದು? ಇವ್ರು ಕೊಡೋ ಚಾನ್ಸ್ ಈಗ ಜೈ ಹನುಮಾನ್ ತಂಡಕ್ಕೆ. ಯಾರು ಹೇಳ್ತಾರೆ ಆನ್ಸರ್? ಹಾ,
Haryana Steelers.
Haryana Steelers. ಹಾ, ಸರಿಯಾದ ಉತ್ತರಲ್ಲ? ಓಕೆ. ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವುದು? ಅಟ್ಟು ಜ್ಯೂಸ್ ಕೂಡ. ಅತ್ಯಂತ ಚಿಕ್ಕ ಪಕ್ಷಿ ಜಗತ್ತಲ್ಲಿ ಯಾವ ಪಕ್ಷಿ? ಅತ್ಯಂತ ಚಿಕ್ಕ ಪಕ್ಷಿ,
ಅದು ಅತ್ಯಂತ
ಅತ್ಯಂತ ಚಿಕ್ಕ ಪಕ್ಷಿ ಯಾವುದು? ಆ ಗಿಳಿ.
ಇದು ಯಾವ್ದು?
ತಪ್ಪು, ತಪ್ಪು ತರ ಗುಬ್ಬಚ್ಚಿ ಅಂತೆ, ತಪ್ಪು.
ಹಮ್ಮಿಂಗ್ ಬರ್ಡ್.
ಯಾರಿಗಾರು ಗೊತ್ತಾ?
ಈ ಆನ್ಸರ್ Humming bird.
ಗುಬ್ಬಿ ಅಲ್ಲ, ಹಮ್ಮಿಂಗ್ ಬರ್ಡ್. Humming bird ಅತ್ಯಂತ ಚಿಕ್ಕ ಪಕ್ಷಿ ಪ್ರಪಂಚದ್ದು.
ನಿಮ್ ಜ್ಯೂಸ್ ವಾಪಸ್ ಆಯ್ತು, ಒಂದು ಬಂದು ವಾಪಸ್ ಆಯ್ತು.
ಒಂದ್ ಬಂತಲ್ಲ, ಯಾರ್ದು? ಇವಂದಾಗಿತ್ತಲ್ಲ ಅದು, ಒಂದ್ ಬಂದಿತ್ತು.
ನಿಮ್ಗೆ ಸಸ್ತಾನೆ ಎಲ್ಲ ಉಂಟಾ?
ನೆಕ್ಸ್ಟ್ ಇನ್ನೊಂದು ಕ್ವಶನ್, ಯಾರಿಗಾದ್ರೂ ಭಗವದ್ಗೀತೆ ಗೊತ್ತಾ? ಒಂದು ಶ್ಲೋಕ ಹೇಳ್ಬೇಕು ಯಾರಾದ್ರೂ ಬಂದು. ಭಗವದ್ಗೀತೆ ಯಾವ್ದಾದ್ರೂ ಒಂದು ಶ್ಲೋಕ, ಯಾರಾದ್ರೂ ಪರವಾಗಿಲ್ಲ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಯಾರಿಗಾರು ಗೊತ್ತಾ? ಅಥವಾ ಬೇರೆ ಯಾವ್ದಾದ್ರು ಗೊತ್ತಾ? ಯಾವ್ದು ಗೊತ್ತಿಲ್ವಾ? ರಾಮಾಯಣವನ್ನು ಬರ್ದವರು ಯಾರು?
ಹೆಸರೇನ್ ನಿಂದು? ಹತ್ರ ಬಾ. ಯಾರು?
ವಾಲ್ಮೀಕಿ.
ಹಾ, ಇವ್ನು ಜ್ಯೂಸ. ಏ ಅವನೊಂದ್ ಬರ್ಕಣ ವಾಲ್ಮೀಕಿ. ಹೋಗ್ಲಿ, ಒಂದ್ ಈಸಿ ಕ್ವಶನ್ ಕೇಳ್ತೆ. ರಾಷ್ಟ್ರಗೀತೆ ಬರೆದವ್ರು ಯಾರು? ಎಲ್ರಿಗೂ ಗೊತ್ತಿತ್ತ? ಯಾರು ಗೊತ್ತಿಲ್ಲ ಅವ್ರಿಗೆ ಜ್ಯೂಸ್. ಕೈ ನೀ ಹೇಳ್ದಲ್ಲ ಈಗ, ಈಗ ಹೇಳಿದ್ ನೀ ನೋಡಿದ್ ನಾನು ವಿಡಿಯೋ, ಅದು ವಿಡಿಯೋ ಸಾಕ್ಷಿ. ಸಂವಿಧಾನದ ಶಿಲ್ಪಿ ಯಾರು? ಪೂರ್ತಿ ಚಂದ ಮಾಡಿ ಹೇಳ್ಬೇಕು,
ಒಬ್ಬೊಬ್ರೆ ಆನ್ಸರ್. BR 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 full ಹೇಳಿ.
ಪೂರ್ತಿ. ಜ್ಯೂಸ್ ಒಯ್ದೆ ಅಂತ ಅಲ್ಲಿ ಎಂತ ಮಗ?
ಆ ಜ್ಯೂಸ್ ನಿಜವಾಗ್ಲೂ ಜ್ಯೂಸ್ ಕೊಡ್ತಾರೆ ಮತ್ತೆ ಮಳ್ಬಾಡಿ ಕೊಡೋದ್ರ.
ಹೌದು, ಮಳ್ಬಡಿ ಕೊಡತ್ತ ಈಗ ಒಂದಕ್ಕೆ ನನಗೆ ನಿಜವಾಗ್ಲೂ ಜ್ಯೂಸ್ ಕೊಡ್ತಾ ಇಲ್ಲ, ಮುಳ್ಬಡಿ ಕೊಡತ್ತ.
ಜ್ಯೂಸ್.
ಈಗ Karnataka ರಾಜ್ಯದ ಮುಖ್ಯಮಂತ್ರಿ ಯಾರು?
ಸಿದ್ದರಾಮಯ್ಯ.
ಯಾವ ಚೀನಾ? ಶ್ರೀ ಸಿದ್ದರಾಮಯ್ಯ. ಆನಂತರ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ಮೀನುಗಾರಿಕೆ ಹಾಗೂ ಬಂದರು ಒಳನಾಡು ಸಚಿವರು. ಮತ್ತೊಂದು ರಣರೋಚಕ ಪಂದ್ಯ ಈಗ ನಡೀತಾ ಇದೆ. ದುರ್ಗಾಶ್ರೀ ತಂಡದ ರೈಡರ್ ಅಂಕಣದ ಒಳಕ್ಕೆ ಬೋನಸ್ ಪಾಯಿಂಟ್ ನ ಗಳಿಕೆಯಾಗಿದೆ. ಈ ಮೂಲಕ ಒಂದು ಪಾಯಿಂಟ್ ಅನ್ನ ಗಳಿಸಿಕೊಂಡಿದ್ದಾರೆ ದುರ್ಗಾಶ್ರೀ ತಂಡದ ಕ್ಯಾಪ್ಟನ್. ಅತ್ಯಂತ ಚುರುಕಿನ ರೈಡ್ ಮಾಡುವಂತ ಪ್ರಯತ್ನ, ಬೋನಸ್ ಪಾಯಿಂಟ್ ಪಡ್ಕೊಂಡಿದ್ದಾರೆ, ಒಂದು ಅಂಕವನ್ನ ಗಳಿಸಿಕೊಂಡಿದ್ದಾರೆ. ಈಗ ಜಟಕೇಶ್ವರ ಜೂನಿಯರ್ ತಂಡದ ಆಟಗಾರರಿಂದ ರೈಡಿಂಗ್, ಬೋನಸ್ ಪಾಯಿಂಟ್ ಅನ್ನು ಕೂಡ ಅತ್ಯುತ್ತಮವಾಗಿ ಕ್ಯಾಚ್ ಹಿಡಿಯುವಂತ ಪ್ರಯತ್ನ, ಕ್ಯಾಚ್, ಒಂದು ಬೋನಸ್ ಒಂದು ಪಾಯಿಂಟ್. ಈ ಮೂಲಕ ಜಟಕೇಶ್ವರ ತಂಡದ ಅತ್ಯುತ್ತಮ ಒಬ್ಬ ಆಟಗಾರ ಔಟ್ ಆಗಿದ್ದಾರೆ. ಮತ್ತೋರ್ವ ಉದಯೋನ್ಮುಖ ಪ್ರತಿಭೆ ನೋಡ್ಬೇಕು, ಕಾದ್ ನೋಡ್ಬೇಕು. ಎಲ್ಲರ ಆಟ ನಮ್ಮೂರಿನ ಪ್ರೇಕ್ಷಕರಿಗೆ ಹೊಸದು. ಅತ್ಯಂತ ಚುರುಕಿನ ಫುಟ್ವರ್ಕ್, ಅತ್ಯುತ್ತಮವಾದ ಕ್ಯಾಚ್ ನೊಂದಿಗೆ ಜಟಕೇಶ್ವರ ತಂಡ ಮತ್ತೊಂದು ಅಂಕವನ್ನ ಪಡ್ಕೊಂಡಿದೆ. ಉತ್ತಮವಾದ ಆಟ ಆಡುವಂತಹ ಪ್ರಯತ್ನ ಜಟಕೇಶ್ವರ ತಂಡದ ಆಟಗಾರ.
ಆವತ್ತಿನ ಹಿರಿಯ ಆಟಗಾರರು ಯಾರ್ಯಾರು ಇದ್ರು, ಇವರು ಯಾವ ಮಟ್ಟದಲ್ಲೆಲ್ಲ ಆಡ್ತಾ ಇದ್ರು?
ಆವಾಗಿನ ಆಟಗಾರರು ಇದ್ರು ಹರಿಶ್ಚಂದ್ರ, ಮಂಜುನಾಥ, ವೆಂಕಟರಮಣ, ದೇವನಾಯಕ ಮತ್ತು ವೆಂಕಟೇಶ, ಹೀಗೆ ಸುಮಾರು ಜನ ಆಟಗಾರರು ಇದ್ರು. ಒಂದೇ ಟೀಮ್ ನಮ್ದು ಅವಾಗ, AB ಇರ್ತಿತ್ತು. ಆದರೆ ಫಸ್ಟು ನಾವು ಏನು ಹಳ್ಳಿಯಿಂದ ಹೋದವರು, ನಮಗೆ ಆಟದ ಬಗ್ಗೆ ಅಷ್ಟು ಗೊತ್ತಿಲ್ಲ. ಫಸ್ಟ್ ಟೈಮ್ ನಾವು ಸೋಲ್ಸಿದ್ದೆ ಬಂದರ್ ಟೀಮನ್ನು ಮುಂಡಳ್ಳಿಯಲ್ಲಿ. ಅದರ ನಂತರ ನಾವು ಟೂರ್ನಮೆಂಟ್ ಮಾಡಿದ್ವಿ. ಹೀಗೆ ನಮಗೆ ಕಾನ್ಫಿಡೆನ್ಸ್ ಬರ್ತಾ ಹೋಯ್ತು. ನಾವು ಅನೇಕ ಪ್ರೈಸ್ಗಳನ್ನು ದಸರಾ ಸ್ಪೋರ್ಟ್ಸ್ಗಳಲ್ಲಿ ಎಲ್ಲ ಗೆದ್ಕೊಂಡು ಬಂದಿದ್ದೇವೆ.
1-0 in favour of Dwaraka. ಉತ್ತಮವಾದ ಕ್ಯಾಚ್ ಈ ಹಂತದಲ್ಲಿ, ಅತ್ಯುತ್ತಮವಾದ ಕ್ಯಾಚ್ ಮೂಲಕ 1-2 ಇನ್ ಫೇವರ್ ಆಫ್ ದ್ವಾರಕಾ. ಉತ್ತಮವಾಗಿ ಹಿಡಿಯುವ ಪ್ರಯತ್ನ, ಆದರೆ ಯಾವುದೇ ಸಫಲತೆ ಇಲ್ಲ. 1-3 in favour of Dwaraka. ಉತ್ತಮ ಆಟ ಸಂಘಟಿಸುವ ನಿಟ್ಟಿನಲ್ಲಿ ದ್ವಾರಕ ತಂಡದ ಪ್ರಯತ್ನ, ಡೈವಿಂಗ್ ಮಾಡುವ ಯತ್ನ ದಾಳಿಕಾರದಿಂದ. ಉತ್ತಮ ಹಿಡಿತಕ್ಕೆ ಕೈ ಹಾಕಿದ್ರು ಅಟ್ಟೆ ಉತ್ತಮವಾಗಿ ಕ್ಯಾಚ್ ಹಿಡಿಯುವ ಮೂಲಕ ಒಟ್ಟು ದ್ವಾರಕ 4 ಅಂಕವನ್ನ ಸಂಪಾದನೆ ಮಾಡಿದೆ. 1-4 ಹಣಾಹಣಿಯಲ್ಲಿ in favour of Dwaraka. Super tackle 1. ಮತ್ತೊಮ್ಮೆ ಯಾವುದೇ ಅಂಕ ಗಳಿಕೆ ಇಲ್ಲ ಈ ಹಂತದಲ್ಲಿ.
Time out.
Time out.
Dwaraka ತಂಡದಿಂದ ಪ್ರಥಮ ಟೈಮ್ ಔಟ್.
ಟೈಮ್ ಅಡ್ಡ ಅದೇ.
ಮತ್ತೊಮ್ಮೆ ಸ್ವಾಮಿ ಕೊರಗಜ್ಜ ತಂಡದ ದಾಳಿಕಾರ ದಾಳಿಯಲ್ಲಿ ನಿರತ. ಉತ್ತಮವಾಗಿ ರೈಡ್ ಮಾಡುವ ಪ್ರಯತ್ನ, ಅದರ ಯಾವುದೇ ಅಂಕ ಗಳಿಕೆ ಇಲ್ಲ. 1-4 ಅಂಕದೊಂದಿಗೆ in favour of Dwaraka A, Dwaraka B. Super tackle on.
ಉತ್ತಮವಾದ ರೈಡಿಂಗ್ ಅನಿಲ್ ಅವರಿಂದ ಒಂದು ಅಂಕಗಳ ಸೇರ್ಪಡೆ.
5-1 in favour of Dwaraka B. ಉತ್ತಮವಾಗಿ ರೈಡ್ ಮಾಡುವಂತ ಪ್ರಯತ್ನ, ಅತ್ಯುತ್ತಮ ಕ್ಯಾಚ್ನ ಪ್ರಯತ್ನ, ಆದರೆ ಯಾವುದೇ ಸಫಲತೆ ಕಾಣದೆ ರೈಡರ್ ಒಂದು ಅಂಕವನ್ನು ಗಳಿಸುವುದರ ಮೂಲಕ 2-5 in favour of Dwaraka B. Swami Koragajja ತಂಡದ ಆಟಗಾರ ಬಲೆಯೊಳಗೆ ಲಿಟ್ರಲಿ 2-6 in favour of Dwaraka.
Super tackle on. ಮಂದಗತಿಯ ಆಟ ಸಾಗ್ತಾ ಇದೆ. ಸ್ವಾಮಿ ಕೊರಗಜ್ಜ ತಂಡದ ರೈಡರ್ನಿಂದ ಉತ್ತಮ ರೈಡ್ನ ಪ್ರಯತ್ನ. ಯಾವುದೇ third raid, super tackle on. ಈ ಮೂಲಕ ಅಂಪೈರ್ ನಿರ್ಣಯಕ್ಕೆ ಗಾಳಿ ಗಾಳಿ ಅಂತೆ. 4-6 in favour of Dwaraka B. Swami Koragajja. Swami Koragajja ತಂಡದ ಆಟಗಾರ 6 ಇನ್ ಫೇವರ್ ಆಫ್ ದ್ವಾರಕ. ಮತ್ತೊಮ್ಮೆ ಅತ್ಯುತ್ತಮ ಫುಟ್ ವರ್ಕ್ನೊಂದಿಗೆ ದ್ವಾರಕ ತಂಡದ ಆಟಗಾರ ಅಂಕ ಗಳಿಕೆಯ ಪ್ರಯತ್ನ ಸಾಗ್ತಾ ಇದೆ. ಅತ್ಯಂತ ಸನಿಹದ ಹೋರಾಟ. ಅಗ್ರೆಸಿವ್ ರೈಡ್ಗೆ ಪ್ರಯತ್ನ. ಅಂಕ ಗಳಿಕೆ 6-6, ಸಮಬಲದ ಹೋರಾಟ. 6-6. Court change. Court change ನಂತರ ಆಟ ಯಾವ ರೀತಿ ತಿರುವನ್ನ ಪಡೆಯುತ್ತೆ ಕಾದ್ ನೋಡಬೇಕು. ಸಮಬಲದ ಹೋರಾಟ ಸಾಗ್ತಾ ಇದೆ. ಈ ಹಂತದಲ್ಲಿ ಯಾರೂ ಕೂಡ ಮೇಲುಗೈಯನ್ನ ಸಾಧಿಸ್ತಾ ಇಲ್ಲ. ಸ್ವಾಮಿ ಕೊರಗಜ್ಜದ ತಂಡದ ಆಟಗಾರರಿಂದ ಉತ್ತಮವಾದ ರೈಡಿಂಗ್ ಮೂಲಕ ಒಳಬಂಡ್ 7-6 ಇನ್ ಫೇವರ್ ಆಫ್ ಸ್ವಾಮಿ ಕೊರಗಜ್ಜ. ತೂಕ ಕೊಂಚ ಜಾಸ್ತಿ ಆಯ್ತು. ಉತ್ತಮವಾದ ಹಿಡಿತ. ದಯವಿಟ್ಟು ಅಲ್ಲಿ ಕೈಕಾಲು ತಪ್ಪಿಸ್ಕೊಳ್ಳಿ. 8-6 ಇನ್ ಫೇವರ್ ಆಫ್ ಸ್ವಾಮಿ ಕೊರಗಜ್ಜ. ಕೊರಗಜ್ಜನ ಶಕ್ತಿ ಪ್ರದರ್ಶನ ಅನಾವರಣ ಆಗ್ತಾ ಇದೆ. ಸೂಪರ್ ಟ್ಯಾಕಲ್ ಆನ್. ಉತ್ತಮ ಅವಕಾಶ ಇದೆ, ಕಾದ್ ನೋಡ್ಬೇಕು. ಸ್ವಾಮಿ ಕೊರಗಜ್ಜ ತಂಡದ ರೈಡರ್. Last 5 minute.
ಸ್ವಾಮಿ ಕೊರಗಜ್ಜ ತಂಡ ಈ ಹಂತದಲ್ಲಿ ಮುನ್ನಡೆಯನ್ನ ಸಾಧಿಸಿದೆ. ಉತ್ತಮ ರೈಡ್ ಮಾಡುವ ಪ್ರಯತ್ನ ನಿರಂತರವಾಗಿ ಸಾಗ್ತಾ ಇದೆ ದ್ವಾರಕಾ ತಂಡದಿಂದ. ಸೂಪರ್ ಟ್ಯಾಕಲ್ 1 ಇದೆ. ಉತ್ತಮವಾದ ಹಿಡಿತಕ್ಕೆ ಪ್ರಯತ್ನ, ಆದ್ರೆ ಅತ್ಯುತ್ತಮ ರೈಡಿಂಗ್, ಅತ್ಯುತ್ತಮ ಜಂಪಿಂಗ್. 6-9 ಅಂಕದೊಂದಿಗೆ ಇನ್ ಫೇವರ್ ಆಫ್ ಸ್ವಾಮಿ ಕೊರಗಜ್ಜ. ಶಾಕ್, ಅತ್ಯುತ್ತಮವಾದ ಕ್ಯಾಚ್. ಬಲೆ ಬಲೆ ಸ್ವಾಮಿ ಕೊರಗಜ್ಜ ತಂಡ ಹೆಣದ ಬಲೆಯಲ್ಲಿ ದ್ವಾರಕ ತಂಡದ ರೈಡರ್. 7-12 ಅಂಕದೊಂದಿಗೆ ಇನ್ ಫೇವರ್ ಆಫ್ ಸ್ವಾಮಿ ಕೊರಗಜ್ಜ ಉತ್ತಮ ಮುನ್ನಡೆಯನ್ನು ಸಾಧಿಸಿದ.
ಯೋಗೇಶ್ ಹನುಮಾನ್ ನಗರ್ ಎಲ್ಲೇ ಇದ್ರು ವೇದಿಕೆ ಹತ್ರ ಬರಬೇಕು.
ಲಾಸ್ಟ್ 3 ಮಿನಿಟ್ಸ್, ಕೊನೆಯ 3 ನಿಮಿಷಗಳು. ನೋಡಬೇಕು, ಕಾದು ನೋಡಬೇಕು ವಿಜಯದ ಮಾಲೆ ಯಾರ ಕೊರಳಿಗೆ ಬೀಳುತ್ತೆ ಅಂತ. ಯಾವುದೇ ಅಂಕಗಳಿಕೆ ಇಲ್ಲ. ಮತ್ತೊಮ್ಮೆ ವೇಗವಾಗಿ ರೈಡಿಂಗ್ ಮಾಡುವಂತ ಪ್ರಯತ್ನ ದ್ವಾರಕ ತಂಡದಿಂದ. ಕ್ಯಾಚ್, ಉತ್ತಮವಾದಂತ ಕ್ಯಾಚ್ ನೊಂದಿಗೆ ಅಂಕ ಗಳಿಕೆ 8-13 in favour of Swami Koragajja. Third raid. ಮತ್ತೊಮ್ಮೆ ಸ್ವಾಮಿ ಕೊರಗಜ್ಜ ತಂಡದ ದಾಳಿಕಾರ ಉತ್ತಮವಾದ ಹಿಡಿತಕ್ಕೆ ಪ್ರಯತ್ನ, ಡೈವಿಂಗ್ ಮಾಡುವುದರ ಮುಖೇನ ಮತ್ತೊಂದು ಅಂಕ ಗಳಿಕೆ. 8-14 ಸ್ವಾಮಿ ಕೊರಗಜ್ಜ ಸ್ಪಷ್ಟ ಮುನ್ನಡೆ. ಏನು ನಡೀತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ.
ಉತ್ತಮವಾದ ಹಿಡಿತಗಾರಿಕೆ.
ಉತ್ತಮವಾದಂತ ಹಿಡಿತಗಾರಿಕೆ. ಮಕ್ಕಳು ದಯವಿಟ್ಟು ಜೀವ ತಪ್ಪಿಸ್ಕೋಬೇಕು. ಮದಗಜಗಳ ಕಾದಾಟ, ಜೀವ ತಪ್ಪಿಸ್ಕ ಆಚೆಗೊಳ್ಬೇಕು. ದ್ವಾರಕ ತಂಡದಿಂದ ಏನ್ ಮಾಡ್ತಾರೋ ಕಾದ್ ನೋಡ್ಬೇಕು. ಉತ್ತಮವಾದಂತ ಹಿಡಿತ, ನೋ ಡೌಟ್. ಇಲ್ಲ, ಅತ್ಯುತ್ತಮ ಡೈವಿಂಗ್, ಉತ್ತಮವಾಗಿ ಪಾಯಿಂಟ್ ಅನ್ನ ಗಳಿಕೆ ಮಾಡಿದ್ದಾರೆ. ಒಟ್ಟು 3 ಪಾಯಿಂಟ್ ಗಳಿಕೆ ಎಂತದ್ದು. 13-16 ಸನಿಹದ ಪೈಪೋಟಿ. ಈ ಹಂತದಲ್ಲಿ ಸ್ವಾಮಿ ಕೊರಗಜ್ಜ ವಿಜಯದ ಮಾಲೆಯನ್ನು ಹಾಕೊಂಡು ತನ್ನ ಶಕ್ತಿ ಪ್ರದರ್ಶನವನ್ನ ಅನಾವರಣ ಮಾಡಿದೆ. ತಲಗೋಡು ದೈವಸ್ಥಾನದ ಹತ್ತಿರ ಬರುವಂತ ಒಂದು ಸ್ಥಳದಲ್ಲಿ ಸ್ವಾಮಿ ಕೊರಗಜ್ಜ ಜಕ್ಕೇಶ್ವರ ಎರಡು ದೈವದ ಹೆಸರಿನ ಸಮ್ಮೇಳನ.
ಸ್ನೇಹಿತರೆ, ಈಗಷ್ಟೇ ಮನೆಗೆ ಬಂದೆ. ಟೈಮ್ ಈಗ 2:39 ಆಗಿದೆ. ಇನ್ನೂ ಕೂಡ ಅದು ರಾತ್ರಿ ನಡೆಯುವಂಥ ಕ್ರೀಡೆಯಾಗಿರೋ ಕಾರಣಕ್ಕೆ ಬೆಳಗಾಗೋ ತನಕ ಆಟ ನಡೀತಾ ಇರುತ್ತೆ. ಮತ್ತು ಈ ಸಂದರ್ಭದಲ್ಲಿ ನಾನು ಸಭಾ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟೆ. ಜೊತೆಗೆ ಒಂದಷ್ಟು ಕಾಮೆಂಟೇಟ್ರಿ ಹೇಳುವಂಥ ಅವಕಾಶವೂ ಕೂಡ ಸಿಕ್ತು. ಇನ್ಫ್ಯಾಕ್ಟ್ ನಾನು ಇದು ಫಸ್ಟ್ ಟೈಮ್ ಒಂದು ಕಬಡ್ಡಿ ಕಾಮೆಂಟೇಟ್ರಿಯನ್ನು ಹೇಳಿದ್ದು. ಅಂದರೆ ಈ ಹಿಂದೆ ಕ್ರಿಕೆಟ್ ಕಾಮೆಂಟೇಟ್ರಿಯನ್ನು ಹೇಳಿದ್ದೆ, ಬಟ್ ಕಬಡ್ಡಿ ಕಾಮೆಂಟೇಟ್ರಿ ಅಂತ ಬಂದಾಗ ಇದು ಫಸ್ಟ್ ಟೈಮ್ ಅಲ್ಲೇ ಇನ್ಸ್ಟಂಟ್ ಆಗಿ ಒಂದಷ್ಟು ವಿಷಯಗಳನ್ನು ತಿಳ್ಕೊಂಡು ಕಾಮೆಂಟೇಟ್ರಿ ಹೇಳುವಂಥ ಪ್ರಯತ್ನ ಮಾಡಿದೆ. ಮತ್ತು ಒಂದಷ್ಟು ಹೊತ್ತು ಇರ್ಬೋದಿತ್ತು, ಬಟ್ ನಾಳೆ ಕೆಲಸ ಬೇರೆ ಇರೋ ಕಾರಣಕ್ಕೆ ಅಲ್ಲಿ ಮತ್ತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ನಿದ್ದೆ ಸಾಕಾಗಲ್ಲ. ಆ ಸಲುವಾಗಿ ವಾಪಸ್ ಬಂದೆ. ಈಗಷ್ಟೇ ಬಂದು ಊಟ ಮಾಡಿದೆ. ಬಟ್ ನಾನು ಕಾಮೆಂಟೇಟ್ರಿ ಹೇಳಿದ್ದಾಗಲಿ ಅಥವಾ ಯಾವುದೋ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದು ಇವೆಲ್ಲ ತುಂಬ ಚಿಕ್ಕದಾಗಿ ಮಕ್ಕಳ ಹತ್ರ ಮೊಬೈಲ್ ಕೊಟ್ಟು ರೆಕಾರ್ಡ್ ಮಾಡಿಸ್ದೆ. ಬಟ್ ಅವ್ರು ಎಷ್ಟರ ಮಟ್ಟಿಗೆ ಮಾಡ್ರು ಅಂತ ನನಗೆ ಗೊತ್ತಾಗಿಲ್ಲ. ಅದಕ್ಕೂ ಹೆಚ್ಚಾಗಿ ನಾನು ಆ್ಯಂಕರಿಂಗ್ ಮಾಡುವಾಗ, ಸಭಾ ಕಾರ್ಯಕ್ರಮವನ್ನು ನಡೆಸ್ಕೊಡುವಾಗ ಮೊಬೈಲ್ ಯಾರ ಹತ್ರ ಕೂಡ ಕೊಟ್ಟಿರಲಿಲ್ಲ, ನಾನೇ ಇಟ್ಕೊಂಡಿದ್ದೆ. ಅಂದರೆ ಸುಮ್ಮನೆ ಕಾನ್ಸಂಟ್ರೇಷನ್ ಎಲ್ಲ ಆಚೆ ಈಚೆ ಆಗಿ ಏನಾದ್ರು ಚಿಕ್ಕ ಪುಟ್ಟ ತಪ್ಪುಗಳಾಗ್ಬೋದು ಅನ್ನೋ ಉದ್ದೇಶಕ್ಕಾಗಿ ನಾನು ಅದನ್ನು ಕ್ಯಾಮರಾ ವಿಡಿಯೋ ಮಾಡ್ಸೋಕೆ ಹೋಗಲಿಲ್ಲ. ಬಟ್ ಒಟ್ಟಿನಲ್ಲಿ ಒಂದು ಒಳ್ಳೆ ಪ್ರೋಗ್ರಾಮು ಸ್ನೇಹಿತರೆ. ಒಟ್ಟಿನಲ್ಲಿ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.